Basava ಟಿವಿಯ ಎಲ್ಲ ನೋಡುಗ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಶರಣು ಶರಣಾರ್ಥಿ. ಮಹಾದೇವಿ ಅಕ್ಕನ ಬಗ್ಗೆ ನಾವು ಏನಾದರೂ ಮಾತನಾಡ್ತೀವಿ ಅಂತಂದರೆ ನಮ್ಮ ನಾಲಿಗೆ ಪವಿತ್ರವಾಗುತ್ತೆ, ನಮ್ಮ ಬುದ್ಧಿ ನಮ್ಮ ಚಿತ್ತ ಶುದ್ಧವಾಗುತ್ತೆ, ನಮ್ಮ ಜ್ಞಾನ ಮತ್ತಷ್ಟು ಹರಳುತ್ತೆ, ನಮ್ಮ ಧನ್ಯತಾ ಭಾವ ತಲೆ ತೋರುತ್ತೆ, ನಾವು ಧನ್ಯರಾಗ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಅಥವಾ ಕನ್ನಡ ರಾಜ್ಯದಲ್ಲಿ ಅಕ್ಕ ಮಹಾದೇವಿಯ ಹೆಸರನ್ನು ಕೇಳದವರೇ ಇಲ್ಲ. ಅಕ್ಕನನ್ನು ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಅಂತ ಕರೀತಾರೆ. ಒಂದು ಹೆಣ್ಣು ಮಗಳು ಕಾವ್ಯ ಪ್ರಯೋಗವನ್ನು ಹೇಗೆ ಮಾಡ್ತಾರೆ, ಮಾಡಬಹುದು ಎಂಬುದನ್ನು ಇನ್ನು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಅಕ್ಕ ತೋರಿಸಿಕೊಟ್ರು. ಅಕ್ಕ ಅಂದು ಮತ್ತು ಹಿಂದು ಮತ್ತು ಮುಂದು ಯಾವುದೇ ಯುಗಮಾನದ ಮಹಿಳೆಯರಿಗೆ ಆದರ್ಶ, ಒಂದು ಆತ್ಮಶಕ್ತಿ. ಸಾಧಕರಿಗಂತೂ ಅಕ್ಕ ಒಂದು ಮಾರ್ಗದರ್ಶನ, ಒಂದು ಅತಿದೊಡ್ಡ ಮಾರ್ಗದರ್ಶನ ಇದ್ದ ಹಾಗೆ. ಅಕ್ಕನವರು ಜನ್ಮ ತಾಳಿದ್ದು ನೋಡಿದ್ರೆ ಒಂದು ಬಡ ಕುಟುಂಬ, ವ್ಯಾಪಾರಸ್ಥ ಕುಟುಂಬ, ಶಿವಮೊಗ್ಗದ ಉಡಿತಡಿಯಲ್ಲಿ. ಅಕ್ಕ ಸ್ವಲ್ಪ ಮನಸ್ಸನ್ನು ಬದಲಾಯಿಸಿದರೆ ಮಹಾರಾಣಿ ಆಗಬಹುದಾಗಿತ್ತು. ಕೌಶಿಕ ಮಹಾರಾಜನ ಅರಮನೆಯಲ್ಲಿ ಸುಖಜೀವನ ಮಾಡಬಹುದಾಗಿತ್ತು. ಆದರೆ ಅಕ್ಕ ಆ ಲೌಕಿಕ ಜೀವನದ ಸುಖವನ್ನು ಆ ಸಣ್ಣ ವಯಸ್ಸಿನಲ್ಲಿಯೇ ವೈರಾಗ್ಯವನ್ನು ತಾಳಿದ್ರು, ವೈರಾಗ್ಯ ಮೂರ್ತಿಯಾಗಿದ್ದರು. ಈ ಲೌಕಿಕದ ಪ್ರಪಂಚದ ಸುಖವನ್ನೇ ಅವರು ಗಮನಿಸಲೇ ಇಲ್ಲ. ಅವರ ಆತ್ಮಜ್ಞಾನ, ಆ ನಿರಾಕಾರ ಪರಮಾತ್ಮನ ಜ್ಞಾನ ಆ ಚಿಕ್ಕ ವಯಸ್ಸಿನಲ್ಲಿಯೇ ಅವರಿಗೆ ಮೂಡಿತ್ತು. ಅದು ದೈವದತ್ತ, ಅದು ದೈವ ಸಂಕಲ್ಪ. ಅಕ್ಕ ಮನೆಯನ್ನು ಬಿಟ್ಟು ಅವರಿಗೆ ಒಲೆದು ಬಂದಿದ್ದಂತಹ ಆ ವೈಭೋಗ, ಆ ಸುಖ, ಆ ಕೌಶಿಕ ಮಹಾರಾಜನ ಅರಮನೆಯಲ್ಲಿ ಮೆರೆಯಬೇಕಾಗಿದ್ದಂತಹ ಅಕ್ಕ ಮನೆಯನ್ನು ಬಿಟ್ಟು, ಎಲ್ಲವನ್ನು ಬಿಟ್ಟು, ಬಂಧು ಬಳಗವನ್ನು ಬಿಟ್ಟು, ರಕ್ತ ಸಂಬಂಧವನ್ನು ಬಿಟ್ಟು ಕಾಡು ಮೇಡು ಹಲಿತಾ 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 ಎಲ್ಲಿಗೆ ಬರ್ತಾರೆ? ಕಲ್ಯಾಣದತ್ತ ಬರ್ತಾರೆ. ಒಂದು ವಯಸ್ಸಿನ ಹೆಣ್ಣು ಮಗಳು ಮೈ ಮೇಲೆ ಬಟ್ಟೆ ಹಾಕಿಕೊಳ್ಳದೆ ನಡ್ಕೊಂಡು ಹೋಗ್ತಾ ಇದ್ದರೆ ರಸ್ತೆಗಳಲ್ಲಿ ಹೆಂಗಿರ್ತದೆ, ಎಷ್ಟು ಕಷ್ಟ ಇರ್ತದೆ.
ಎಂತಹ ಕಠಿಣ ಪರಿಸ್ಥಿತಿಗಳು ಅವೆಲ್ಲವೂ ಕೂಡ ನೆನೆಸ್ಕೊಂಡ್ರೆ ಮೈ ಜುಮ್ಮಂತದೆ. ಈ ಕಾಮವನ್ನು ತುಂಬಿರತಕ್ಕಂಥ ಈ ಸಮಾಜದಲ್ಲಿ, ಕಾಮುಕರೇ ತುಂಬಿರತಕ್ಕಂಥ ಈ ಪ್ರಪಂಚದಲ್ಲಿ ನಿರ್ಜನ ಪ್ರದೇಶದಲ್ಲಿ ನಡ್ಕೊಂಡು ಹೋಗ್ತಾಳೆ ಅಂತಂದರೆ ಆ ಮಹಾದೇವಿ ಅಕ್ಕನಿಗೆ ಎಂಥ ನಿಶ್ಚಲವಾದಂತಹ ದೃಢ ಸಂಕಲ್ಪ ಇತ್ತು, ಆತ್ಮಸ್ಥೈರ್ಯ ಇತ್ತು, ಜ್ಞಾನ ಇತ್ತು, ವೈರಾಗ್ಯ ಇತ್ತು, ಶಕ್ತಿ ಇತ್ತು ಅಂತಕ್ಕಂಥದ್ದನ್ನು ನಾವು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುವುದಿಲ್ಲ. ಇವತ್ತು ಎಂತೆಂಥ ಪರಾಕ್ರಮಿಗಳು ಗನ್ಮ್ಯಾನ್ಗಳು ಇಟ್ಕೊಂಡು ಆಚೆ ಹೋಗ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಸಹ ದೂರದ ಊರಿಗೆ ಹೋಗಬೇಕಾದ್ರೆ ಯೋಚನೆ ಮಾಡ್ತಾನೆ, ನಾನು ಒಬ್ಬನೇ ಹೋಗಬೇಕಾ, ಒಂಟಿ ದಾರಿಗಳು ಇರ್ತದೆ, ಜೀವಕ್ಕೆ ಅಪಾಯ ಬರುವಂತಹ ದಾರಿಗಳು ಎದುರಾಗ್ತವೆ, ಕಾಡು ಸಿಗುತ್ತೆ, ನಿರ್ಜನವಾದಂಥ ಪ್ರದೇಶ ಸಿಗುತ್ತೆ, ನನ್ನ ಜೊತೆಲೊಬ್ರು ಇದ್ದರೆ ಒಳ್ಳೆಯದು ಅಂತ ಯೋಚನೆ ಮಾಡ್ತಾರೆ. ಅಕ್ಕನಿಗೂ ಸಹ ಜೊತೆಯಲ್ಲಿದ್ದರು. ಅಕ್ಕನನ್ನು ಕೈ ಹಿಡಿದು ನಡೆಸ್ಕೊಂಡು ಹೋದಂಥವ್ರು ಆ ಪರಮಾತ್ಮ ನಿರಾಕಾರ ಶಿವ ಚನ್ನಮಲ್ಲಿಕಾರ್ಜುನ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಅಕ್ಕ ಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಅಂತ ಹೇಳಿಬಿಟ್ಟು ಅಕ್ಕ ಕರೆದ್ರು. ಅಕ್ಕನವರಿಗೆ ಆ ವೈರಾಗ್ಯ ಬಂದಂತಹ ಆ ಸಂದರ್ಭದಲ್ಲಿ ಅಕ್ಕ ಆಗಲೇ ಸಂಬಂಧವನ್ನು ಪರಮಾತ್ಮನ ಜೊತೆ, ನಿರಾಕಾರ ಪರಮಾತ್ಮನ ಜೊತೆ, ಆ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ, ಆ ಜ್ಯೋತಿರ್ಲಿಂಗ ಸ್ವರೂಪನಾಗಿರ್ತಕ್ಕಂಥ ಆ ಪರಮಾತ್ಮನ ಜೊತೆ ಸಂಕಲ್ಪವನ್ನು ಮತ್ತು ಸಂಬಂಧವನ್ನು ಅಕ್ಕ ಕಲ್ಪಿಸ್ಕೊಳ್ತಾರೆ. ಆ ಒಂದು ಶಕ್ತಿ ಅವರನ್ನು ಬಹುದೂರದವರೆಗೆ ಯಾವುದೇ ಕಾಡು ಪ್ರಾಣಿಗಳು ಮುಟ್ಟದಂತೆ, ಯಾವುದೇ ಕಾಮುಕರು ಮುಟ್ಟದಂತೆ ಅಕ್ಕ ಪರಮಾತ್ಮನಿಗೆ ಅರ್ಪಿತವಾಗಿ ಅವರ ಸೇವೆಗೆ ಮುಡಿಪಾಗಿದ್ದರು ಅಕ್ಕ. ಆ ಮಹಾದೇವಿ ಅಕ್ಕ ಅಂತಂದರೆ ಯಾವುದೇ ಹರಿಷಡ್ ವರ್ಗಗಳು ಕಾಡದಂತಹ ಅತ್ಯಂತ ಬೆಲೆ ಬಾಳುವಂತಹ ದೇವರಿಗೆ ಪ್ರಿಯವಾದಂತಹ ಪುಷ್ಪ ಇದ್ದ ಹಾಗೆ ಅದು ಪರಮಾತ್ಮನಿಗೆ ಮಾತ್ರ ಅರ್ಪಣೆಯಾಗುವಂತಹ ಪುಷ್ಪ. ಅಕ್ಕನವರು ಹೇಳ್ತಾರೆ, ನನಗಾಗಲೇ ಮದುವೆ ಆಗಿ ಹೋಗಿದೆ, ಆ ನಿರಾಕಾರ ಪರಮಾತ್ಮನ ಜೊತೆ ನನ್ನ ಜೊತೆ ಮದುವೆ ಆಗೋಗಿದೆ. ಹೇಗೆ ಅಂತಂದರೆ, ನಾನು ಆತ್ಮಸ್ವರೂಪಿ, ನಾನೂ ಬೆಳಕು, ಆ ಪರಮಾತ್ಮನೂ ಬೆಳಕು. ಆ ಬೆಳಕಿನಲ್ಲಿ ಬೆಳಕು ಯಾವಾಗಲೂ ಸೇರಿ ಆಗೋಗಿದೆ. ಈ ಜ್ಯೋತಿ ಆ ಪರಂಜ್ಯೋತಿಯ ಜೊತೆ ಸೇರಿ ಯಾವಾಗಲೂ ಆಗೋಗಿದೆ. ಇನ್ನು ಈ ಲೌಕಿಕ ಪ್ರಪಂಚದ ಗಂಡಂದಿರು ನನಗ್ಯಾಕೆ ಬೇಕು? ಈ ಸಾವು ನೋವುಗಳಿಗೆ ಒಳಗಾಗುವಂತಹ, ಈ ಹುಟ್ಟು ಸಾವುಗಳಿಗೆ ಒಳಗಾಗುವಂತಹ ಈ ಗಂಡಂದಿರನ್ನು ತಗೊಂಡೋಗಿ ಒಲೆಲ ಹಾಕು. ನನ್ನ ಗಂಡ ಎಂಥವನು? ಹುಟ್ಟು ಸಾವಿಲ್ಲದವನು, ಅವನಿಗೆ ಯಾರು ಕೇಡು ಮಾಡಲಿಕ್ಕಾಗುವುದಿಲ್ಲ.
ಆ ನಿರಾಕಾರ ಪರಮಾತ್ಮ ಅವನು ಹುಟ್ಟೋದೂ ಇಲ್ಲ, ಸಾಯೋದೂ ಇಲ್ಲ. ಅವನು ಸಮಸ್ತ ಸೃಷ್ಟಿಯನ್ನು ಹುಟ್ಟಿಸ್ತಾನೆ, ಅವನಿಗೆ ಬೇಡ ಅಂದಾಗ ಸಮಸ್ತ ಸೃಷ್ಟಿಯನ್ನು ನಾಶ ಮಾಡ್ತಾನೆ. ಅಂತಹ ಗಂಡ ನನ್ನ ಗಂಡ. ನೋಡಿ, ಕೆಲವರು ಈ ಗಂಡ ಅನ್ನುವಂತಹ ಪದಕ್ಕೆ ಯಾಕೆ ದೇವರನ್ನು ಆ ಅಕ್ಕ ಗಂಡ ಅಂತ ಅನ್ಬೋದಾಗಿತ್ತು, ಯಾಕಂದರು, ಯಾಕೆ ಅನ್ಬೇಕಾಗಿತ್ತು ಅನ್ನುವಂಥದ್ದು ಬರ್ತದೆ. ಇಲ್ಲಿ ಪ್ರತಿಯೊಬ್ಬರೂ ಸಹ ಪರಮಾತ್ಮನ ಅಂಶವಾಗಿ ನಾವಿಲ್ಲಿ ಬಂದಿರತಕ್ಕಂಥವ್ರು. ನಮ್ಮ ಮಾಲೀಕ ಅಲ್ಲೇ ಇದ್ದಾನೆ. ನಮ್ಮ ಮಾಲೀಕ ಆ ಮೂಲ ನಿವಾಸ ಲೋಕದಲ್ಲೇ ಇದ್ದಾನೆ. ನಾವು ಮಾತ್ರ ಇಲ್ಲಿ ಬಂದಿರೋದು, ಈ ಭೂಮಿಗೆ ನಾವು ಮಾತ್ರ ಬಂದಿರೋದು. ಅವನ ಅಂಶವಾಗಿ, ಅವನ ಮಕ್ಕಳಾಗಿ ನಾವಿಲ್ಲಿ ಬಂದಿದ್ದೀವಿ. ನಾವು ಮತ್ತೆ ಅಲ್ಲೇ ಹೋಗಲೇಬೇಕು. ಇಲ್ಲಿ ಗಂಡ ಅನ್ನುವಂಥ ಶಬ್ದ ಏನಪ್ಪ ಅಂತಂದರೆ, ನನ್ನ ಮಾಲೀಕ, ನನ್ನ ಪ್ರಭು, ನನ್ನನ್ನು ಆಳ್ತಾ ಇರ್ತಕ್ಕಂಥವನು, ನನ್ನನ್ನು ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥವನು, ನನ್ನನ್ನು ರಿಮೋಟ್ ಮಾಡ್ತಾ ಇರ್ತಕ್ಕಂಥವನು, ನಾನು ಅವನ ಅಧೀನದಲ್ಲಿದ್ದೇನೆ, ಅವನ ಅಂಕಿತದಲ್ಲಿ ನಾನು ನಡೀತಾ ಇದ್ದೇನೆ, ನನ್ನ ಸಂಪೂರ್ಣ ಜವಾಬ್ದಾರಿ ಅವನ ಮೇಲಿದೆ. ಯಾರು ಈ ಶರೀರದ ಮೇಲೆ, ಈ ಆತ್ಮದ ಮೇಲೆ ಪ್ರಭುತ್ವವನ್ನು ಹೊಂದಿದ್ದಾರೆ, ಅಧಿಕಾರವನ್ನು ಹೊಂದಿದ್ದಾರೆ, ಅವನು ಮಾತ್ರ ನಮ್ಮ ಯಜಮಾನ. ಇವಾಗ ನಾವು ಸಾಮಾನ್ಯವಾಗಿ ಯಜಮಾನರು ಅಂತ ಯಾರನ್ನು ಕರಿತೀವಿ? ನಮ್ಮ ಎಲ್ಲ ಜವಾಬ್ದಾರಿಯನ್ನು ಯಾರು ಹೊತ್ಕೊಂಡಿರ್ತಾರೋ ಅವರನ್ನು ನಾವು ಮಾಲೀಕ, ಯಜಮಾನರು ಅಂತ ಕರಿತಾ ಇದ್ದೀವಿ. ಹಾಗೆ ಈ ಆತ್ಮದ ಮಾಲೀಕ ಯಾರು? ಪರಮಾತ್ಮ. ಈ ಆತ್ಮದ ಮಾಲೀಕ ಪರಮಾತ್ಮನಾಗಿದ್ದಾನೆ. ಅವನು ನಮ್ಮೆಲ್ಲರ ಗಂಡ. ನಾವೆಲ್ಲ ಶರಣರು, ಶರಣ ಶರಣಿಯರು ಅಂದರೆ ಶರಣ ಸತಿ. ನಾವೆಲ್ಲ ಪರಮಾತ್ಮನಿಗೆ ಸತಿಗಳಿದ್ದ ಹಾಗೇನೆ, ಅವರು ಗಂಡಿರಲಿ ಹೆಣ್ಣಿರಲಿ, ಆ ಪರಮಾತ್ಮನಿಗೆ ನಾವು ಸತಿ ಸಮಾನ. ಶರಣ ಸತಿ ಲಿಂಗಪತಿ, ಎಲ್ಲರಿಗೂ ಪರಮಾತ್ಮನೇ ಗಂಡ, ಪರಮಾತ್ಮನೇ ನಮ್ಮನ್ನೆಲ್ಲ ಆಳುವವನು, ನಮ್ಮನ್ನೆಲ್ಲ ಆಳ್ತಾ ಇರ್ತಕ್ಕಂಥವನು ಆ ಪರಮಾತ್ಮನೇ ಅನ್ನುವ ವಿಚಾರದಲ್ಲಿ ಅಕ್ಕ ನನ್ನ ಗಂಡ, ನನ್ನನ್ನು ಆಳುವವನು, ನನ್ನನ್ನು ನಿಯಂತ್ರಿಸುವವನು, ನನಗೆ ರಕ್ಷಣೆ ಕೊಟ್ಟಿರುವವನು, ನಾನು ಆತ್ಮಸ್ವರೂಪಿ, ನಾನು ಜೀವಾತ್ಮ, ಅವನು ಪರಮಾತ್ಮ. ನನಗೆ ಅವನಿಗೆ ಸಂಬಂಧನೇ ಹೊರತು ಈ ಪ್ರಪಂಚದಲ್ಲಿರ್ತಕ್ಕಂಥ ಯಾರು ಗಂಡಂದಿರು ನನಗೆ ಗಂಡಂದಿರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಅಕ್ಕನ ಅಂತಹ ವೈರಾಗ್ಯ ಯಾರಿಗೂ ಬರೋದಿಲ್ಲ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಂತಹ ಖಡಕ್ಕಾದಂಥ ವೈರಾಗ್ಯ ಯಾರಿಗೂ ಸಿಕ್ಕೋದಿಲ್ಲ. ಅಕ್ಕ ದಾರಿಯಲ್ಲಿ ನಡ್ಕೊಂಡು ಬರ್ತಾ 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 ಎಲ್ಲಿಗೆ ಬರ್ತಾರೆ? ಕಲ್ಯಾಣಕ್ಕೆ ಬರ್ತಾರೆ.
ಅಕ್ಕನ ಸತ್ಯ ಪರೀಕ್ಷೆಯನ್ನು ಅಲ್ಲಮಪ್ರಭುಗಳು ಮಾಡ್ತಾರೆ. ಕಿನ್ನರಿ ಬೊಮ್ಮೆಯನ್ನು ಕಳಿಸಿ ಅಕ್ಕನನ್ನು ಕಲ್ಯಾಣದಿಂದ ಹೊರಗಡೆನೇ ಇರಿಸ್ತಾರೆ. ಬಂದವರ ಓಣಿ ಅಂತ ಹೇಳಿಬಿಟ್ಟು ಯಾರೇ ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಕಲ್ಯಾಣದ ಆಚೆ ಒಂದು ಊರಿತ್ತು, ಆ ಊರಲ್ಲಿ ಇರ್ತಾಯಿದ್ರು ಫಸ್ಟು. ಅಲ್ಲಿ ಪರೀಕ್ಷೆ ನಡೀತಾ ಇತ್ತು. ಅಲ್ಲಿ ಪರೀಕ್ಷೆಯಲ್ಲಿ ಗೆದ್ದಂಥವ್ರಿಗೆ ಮಾತ್ರ ಕಲ್ಯಾಣದ ಒಳಗಡೆ ಮಹಾಮನೆಗೆ ಬಿಟ್ಕೊಳ್ತಾ ಇದ್ರು, ಅನುಭವ ಮಟ್ಟಕ್ಕೆ ಬಿಟ್ಕೊಳ್ತಾ ಇದ್ರು. ಎಲ್ರಿಗೂ ಅಲ್ಲಿ ಜಾಗ ಕೊಡ್ತಿರ್ಲಿಲ್ಲ. ಹಂಗೇನಾರ ಜಾಗ ಕೊಟ್ಟಿದ್ದಿದ್ರೆ ಅದೊಂದು ದೊಡ್ಡ ವೃದ್ಧಾಶ್ರಮ ಆಗಿಬಿಡ್ತಿತ್ತು, ಅದೊಂದು ದೊಡ್ಡ ಹಾಸ್ಟೆಲ್ ಆಗಿಬಿಡ್ತಿತ್ತು, ಬಿಟ್ಟು ಊಟ ಸಿಗುತ್ತೆ ಅಂಥೇಳಿ. ಆಧ್ಯಾತ್ಮಿಕ ಸಾಧಕರು ಯಾರಿದ್ದಾರೆ, ಮುಮುಕ್ಷುಗಳು ಯಾರಿದ್ದಾರೆ, ಜಿಜ್ಞಾಸುಗಳು ಯಾರಿದ್ದಾರೆ, ಅಂಥವರಿಗೆ ಮಾತ್ರ ಮಹಾಮನೆಯಲ್ಲಿ ಪ್ರಸಾದದ ವ್ಯವಸ್ಥೆ ಆಗ್ತಾಯಿತ್ತು, ವಾಸ್ತವ್ಯ ಆಗ್ತಾಯಿತ್ತು. ಎಲ್ಲರಿಗೂ ಆಗ್ತಿರಲಿಲ್ಲ. ಇಲ್ಲಿ ಅಕ್ಕ ಮಹಾದೇವಿಯ ಪರೀಕ್ಷೆಗಾಗಿ ಕಿನ್ನರಿ ಬೊಮ್ಮಯ್ಯನ ಕಳಿಸಿದ್ದಾರೆ. ಕಿನ್ನರಿ ಬೊಮ್ಮಯ್ಯ ಆಶ್ಚರ್ಯಪಟ್ಟು ಹೇಳ್ತಾರೆ, ನಾನೆಂಥ ತಪ್ಪು ಮಾಡಿದೆ, ಅಂತಹ ಮಹಾ ಸಾತ್ವಿಯನ್ನು ಪರೀಕ್ಷೆ ಮಾಡಿದಂತಹ ದೋಷ ನನ್ನ ಮೇಲೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಅಲ್ಲಮಪ್ರಭುಗಳ ಹತ್ರ ಹೇಳ್ತಾರೆ. ಆಯ್ತಪ್ಪ, ಆಯಿತು ಇರು, ನನಗೂ ಗೊತ್ತಿದೆ, ನನ್ನ ಕೆಲಸ, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ, ನಿನ್ನ ಡ್ಯೂಟಿ ನೀನು ಮಾಡಿದೀಯ, ಬಿಡು ಅಲ್ಲಿಗೆ ಅಂಥೇಳಿ ಪರಿಪರಿಯಾಗಿ ಅನುಭವ ಮಂಟಪದಲ್ಲಿ ಅಲ್ಲಮಪ್ರಭುಗಳು ಅಕ್ಕವನ್ನು ಪರಿಪರಿಯಾಗಿ ಪರೀಕ್ಷೆ ಮಾಡ್ತಾರೆ. ಮಹಾದೇವಿ ಅಕ್ಕ ದಿಟ್ಟ ನೇರ ಉತ್ತರಗಳನ್ನು ಕೊಟ್ಟು ಅಲ್ಲಮ ಪ್ರಭುಗಳು ಅಂದರೆ ಏನು, ಜ್ಞಾನ ಪರ್ವತ, ಆ ಜ್ಞಾನ ಪರ್ವತವನ್ನೇ ಅಲ್ಲಾಡಿಸಿಬಿಡ್ತಾರೆ. ಅಂತಹ ಮಹಾದೇವಿ ಅಕ್ಕ ಕಲ್ಯಾಣದ ಜ್ಯೋತಿ ಹಾಕ್ತಾರೆ, ಕಲ್ಯಾಣಕ್ಕೆ ಮೆರುಗನ್ನು ಕೊಡ್ತಾರೆ. ಒಂದು ಅತ್ಯಂತ ಒಂದು ಪ್ರಕಾಶಮಾನವಾದಂಥ ಇನ್ನೊಂದು ಬೆಳಕು ಕಲ್ಯಾಣಕ್ಕೆ ಸೇರಿದಂಗಾಗುತ್ತೆ. ಅಕ್ಕನವರು ಹೇಳ್ತಾರೆ, ಬಸವಣ್ಣನವರನ್ನೇ ಪರಮಗುರು ಎಂಬುದಾಗಿ ಸ್ವೀಕಾರ ಮಾಡಿ, ಬಸವಣ್ಣನೇ ತಾಯಿ, ನನ್ನ ತಂದೆ, ನನ್ನ ಬಂಧು, ನನ್ನ ಬಳಗ, ನನ್ನ ವೈರಾಗ್ಯ ಮೂರ್ತಿ ಅವರೇ, ನನ್ನನ್ನು ವೈರಾಗ್ಯ ಮೂರ್ತಿಯನ್ನಾಗಿ ನಿಧಿಯನ್ನಾಗಿ ಮಾಡಿದಂತಹ ಗುರು ಬಸವಣ್ಣನವರೇ ಎಂಬುದಾಗಿ ಒಂದು ವಚನದಲ್ಲಿ ಹೇಗೆ ಹೇಳ್ತಾರೆ ಅಂತಂದರೆ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತಳೆಂದೆನಿಸಿದ ಗುರುವೇ, ಆ ಚನ್ನ ಮಲ್ಲಿಕಾರ್ಜುನನ ತಂದು ಎನ್ನ ಕೈ ವಶಕ್ಕೆ ಕೊಟ್ಟ ಗುರುವೇ. ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರೆ ನೋಡಿ. ನಾನು ನರಜನ್ಮದಿಂದ ನನ್ನನ್ನು ಹರಜನ್ಮಕ್ಕೆ ತಂದೆಯಪ್ಪ, ನಾನು ಭವಿಯಿದ್ದೆ, ನನ್ನನ್ನು ಭಕ್ತಳನ್ನಾಗಿ ಮಾಡಿದೆ, ನರಜನ್ಮದಿಂದ ಹರಜನ್ಮಕ್ಕೆ ತಂದೆ, ಆ ಭವಿ ಅಂತಕ್ಕಂತಹ ಹೆಸರನ್ನು ತೊಡೆದು ನನಗೆ ಭಕ್ತಿ ಅನ್ನಿಸ್ತೆ ನೀನು.
ಇನ್ನು ಮುಂದಕ್ಕೆ ನೀನು ಮಾಡಿದಂತಹ ಒಂದು ಒಳ್ಳೆಯ ಕೆಲಸ ಏನಪ್ಪ ಅಂತಂದರೆ, ಆ ಪರಮಾತ್ಮ ನಿರಾಕಾರ ಶಿವನನ್ನು, ಬೆಳಕಿನ ರೂಪದಲ್ಲಿರ್ತಕ್ಕಂತಹ ಶಿವನನ್ನು ನನ್ನ ಕುಂತ ಜಾಗದಲ್ಲೇ, ನನ್ನ ಕರಸ್ಥಳದಲ್ಲಿ ಆ ಪರಮಾತ್ಮ ಆ ಶಿವನನ್ನು ದರ್ಶನ ಮಾಡಿಸುವಂತಹ, ಆ ಚನ್ನಮಲ್ಲಿಕಾರ್ಜುನನ ದರ್ಶನ ಮಾಡಿಸುವಂತಹ ಕೆಲಸವನ್ನು ನೀನು ಮಾಡಿದೆ ಗುರುವೇ. ಚನ್ನಮಲ್ಲಿಕಾರ್ಜುನನ ತಂದು ಎನ್ನ ಕೈ ವಶಕ್ಕೆ ಕೊಟ್ಟ ಗುರುವೇ, ನನ್ನ ಕೈ ವಶ ಮಾಡಿಬಿಟ್ಟೆ. ಇವಾಗ ನಾವು ದೇವರನ್ನು ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ, ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ ಅಕ್ಕ ಹೇಳ್ತಾರೆ. ಅಂತಹ ನಿರಾಕಾರ ಪರಮಾತ್ಮ, ಆ ಬೆಳಕಿನ ರೂಪದಲ್ಲಿರ್ತಕ್ಕಂತಹ ಪರಮಾತ್ಮನನ್ನು ನನ್ನ ಅಂಗೈಯಲ್ಲೇ ನಾನು ದೃಷ್ಟಿ ಇಟ್ಟು ನೋಡುವಂತಹ ಸೌಭಾಗ್ಯವನ್ನು ನನಗೆ ಕಲ್ಪಿಸಿಕೊಟ್ಟೆಯಲ್ಲ BASAVANNA, ನೀನೇ ನನ್ನ ಪರಮ ಆರಾಧ್ಯ ಗುರು ಎಂಬುದಾಗಿ ಅಕ್ಕ ಹೊಗಳ್ತಾರೆ. ಅಕ್ಕ ಬರೀ ವೈರಾಗ್ಯದ ಮಾತೇ ಹಾಡಲಿಲ್ಲ, ಪ್ರಪಂಚಕ್ಕೆ ಬರೀ ವೈರಾಗ್ಯವನ್ನೇ ಬೋಧನೆ ಮಾಡಲಿಲ್ಲ. ಈ ಲೌಕಿಕ ಪ್ರಪಂಚದಲ್ಲಿ ತಗಲಾಕೊಂಡು, ಈ ಲೌಕಿಕ ಪ್ರಪಂಚದಲ್ಲಿ ಸಿಲುಕಿ ಇದರಿಂದ ಹೊರಗಡೆ ಬರದಂತೆ ಇರತಕ್ಕಂಥ ಈ ಮಾನವ ಕುಲಕೋಟಿಗೂ ಸಹ ಸಂಸಾರದಲ್ಲೇ ಇದ್ದುಕೊಂಡು, ಸಮಾಜದ ಜೊತೆ ಜೊತೆಯಲ್ಲೇ ಇದ್ದುಕೊಂಡು ಹೇಗೆ ಬಾಳಬೇಕು ಎಂಬುದಾಗೂ ಸಹ ಹೇಳ್ತಾರೆ. ಮನುಷ್ಯ ಈ ಸಮಾಜದ ಒಂದು ಅಂಗ. ಸಮಾಜದಲ್ಲಿ ಒಂದು ಒಳ್ಳೆ ಪರಿವರ್ತನೆಯನ್ನು, ಒಂದು ಒಳ್ಳೆ ಫಲಿತಾಂಶವನ್ನು ನೋಡಬೇಕಂತಂದರೆ ಮೊದಲು ಮಾನವನಿಗೆ ಮಾನವೀಯ ಗುಣಗಳಿರಬೇಕು. ಏನಾದರೂ ಹಾಗೂ ನೀನು ಮೊದಲು ಮಾನವನಾಗು ಅಂತ ಹೇಳ್ತಾರಲ್ಲ ಕುವೆಂಪು ಅವರು, ಹಾಗೆ ಅವನ ಅಂತರಂಗ ಶುದ್ಧಿ ಮೊದಲು ಆಗಬೇಕು, ನಂತರ ಬಹಿರಂಗದಲ್ಲಿ ಏನಾದರೂ ಫಲಿತಾಂಶ ನೋಡಲಿಕ್ಕಾಗುತ್ತೆ. ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ, ಇದನ್ನು ಮಾಡಲಿಕ್ಕೆ ಅಕ್ಕ ಹೇಳ್ತಾರೆ. ಪ್ರತಿಯೊಬ್ಬರೂ ಸಹ ತಮ್ಮ ಶರೀರವನ್ನು ಚೆನ್ನಾಗಿಟ್ಕೊಳ್ಳಿ, ಶರೀರವನ್ನು ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ಸಾಧನೆಗೆ ಈ ಶರೀರ ಒಂದು ಸಾಧನ. ನಿಮ್ಮ ಕನಸುಗಳು 108 ಇರಬಹುದು, ನಿಮ್ಮ ಕಲ್ಪನೆಗಳು 108 ಇರ್ಬೋದು. ಆ ಎಲ್ಲ ಕನಸುಗಳನ್ನು ಸಾಕಾರಗೊಳಿಸಲಿಕ್ಕೆ ನಿಮಗೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಶರೀರ ನಿಮಗೆ ಸಹಾಯಕ್ಕೆ ಬೇಕೇ ಬೇಕು. ಇದನ್ನು ಉದಾಸೀನ ಮಾಡಬೇಡ್ರಿ. ಮೊದಲು ಈ ಶರೀರ ಗುಣಧರ್ಮಗಳನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ಅದನ್ನು ಹೇಗೆ ನೀವು ಪೋಷಣೆ ಮಾಡಿಕೊಂಡು ಇಟ್ಕೊಳ್ಬೇಕು ಅನ್ನೋದನ್ನು ಅಕ್ಕ ಮೊದಲು ಪಾಠ ಮಾಡ್ತಾರೆ ನೋಡ್ರಿ. ಜಗತ್ತಿಗೆ ಮೊದಲು ಪಾಠ ಮಾಡ್ತಾರೆ. ಇದನ್ನು ನಾವು ಬಯಾಲಜಿ ಅಂತೆಲ್ಲಾರ ತಿಳ್ಕೊಳ್ಬೋದು, ಸೈನ್ಸ್ ಅಂತೆಲ್ಲ ತಿಳ್ಕೊಬೋದು, ಅಥವಾ ಭೌತಶಾಸ್ತ್ರ ಅಂತೆಲ್ಲ ತಿಳ್ಕೊಬೋದು, ಮಾನವಶಾಸ್ತ್ರ ಅಂತ ತಿಳ್ಕೊಬೋದು, ಏನು ಬೇಕಾದ್ರೂ ತಾವು ತಿಳ್ಕೊಳ್ಬೋದು ಅಕ್ಕ.
ಅಕ್ಕ ಹೇಳ್ತಾರೆ, ಮೊದಲು ನಾವು ತೆಗೆದುಕೊಳ್ಳುವಂತಹ ಆಹಾರ ಅದು ಪರಿಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು. ಅದರಲ್ಲಿ ಯಾವುದೇ ಲೋಪದೋಷಗಳು ಇರಬಾರ್ದು. ನಾವು ತೆಗೆದುಕೊಳ್ಳುವಂಥ ಆಹಾರ ಆಯಿತು, ಎಷ್ಟು ತಗೊಳ್ಬೇಕು ನಾವು ಆಹಾರವನ್ನು? ನಾವು ಎಷ್ಟು ಕಡಿಮೆ ತೆಗೆದುಕೊಳ್ತೀವೋ ಅಷ್ಟೂ ಒಳ್ಳೆಯದು. ಆಹಾರವನ್ನು ಸಾತ್ವಿಕ ಆಹಾರ ಆಗಿರಬೇಕದು. ಅದನ್ನು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಈ ಶರೀರಕ್ಕೆ ನಾವು ಕೊಡ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿವುದಯ್ಯ. ಆಹಾರದಿಂದ ನಿದ್ರೆ, ನಿದ್ರೆಯಿಂ ತಾಮಸ ಅಜ್ಞಾನ ಬರುವುದಯ್ಯ. ಅಜ್ಞಾನದಿಂದ ಕಾಮವಿಕಾರ ಹೆಚ್ಚಿ, ಆ ಕಾಮವಿಕಾರದಿಂದ ಮನೋವಿಕಾರ, ಆ ಮನೋವಿಕಾರದಿಂದ ಇಂದ್ರಿಯ ವಿಕಾರ, ಆ ಇಂದ್ರಿಯ ವಿಕಾರದಿಂದ ಭಾವವಿಕಾರ, ಆ ಭಾವವಿಕಾರದಿಂದ ವಾಯುವಿಕಾರ ಉಂಟಾಗುವುದಯ್ಯ. ಆದ್ದರಿಂದ ಆಹಾರವನ್ನು ನಾವು ಕಡಿಮೆ ತಗೊಳ್ಳಿ, ಕಡಿಮೆ ತಗೊಳ್ಳಿ. ಈ ಕಾಯದ ಪೋಷಣೆ ಅತಿಯಾಗಿ ಮಾಡಬೇಡ್ರಿ ಅಂತಾರೆ. ಈ ಕಾಯವನ್ನು ನಾವು ವಿಶೇಷವಾಗಿ ಪೋಷಣೆ ಮಾಡಲಿಕ್ಕೆ ಹೋಗ್ತೀವಿ. ಬೆಳಗ್ಗೆ ಎದ್ದರೆ ಸ್ನೋ ಪೌಡರ್ ಹಚ್ಕೊಳ್ತೀವಿ, ಹೊರಗಿನ ಅಲಂಕಾರ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಆದರೆ ಒಳಗಿನೇ ನಾವು ಮಾಡುವಂತಹ ಅಲಂಕಾರವನ್ನು ಮರ್ತೇ ಹೋಗಿಬಿಡ್ತೀವಿ. ಸದ್ಗುಣಗಳನ್ನು ಮುಖಾಂತರ, ಆ ಸದ್ಗುಣಗಳ ಮುಖಾಂತರ ನಮ್ಮ ಅಂತರಂಗದ ಒಳಗಡೆ ನಮ್ಮ ಸೌಂದರ್ಯವನ್ನು ಜಾಸ್ತಿ ಮಾಡಿಕೊಳ್ಬೇಕು. ಈ ಹೊರಗಡೆ ಈ ಚರ್ಮಕ್ಕೆ ಬಣ್ಣ ಹಚ್ಚೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಜೊತೆಗೆ ಈ ಕಾಯವನ್ನು ನೀವು ಎಷ್ಟು ದಂಡಿಸ್ತೀರಿ ಅಷ್ಟು ಒಳ್ಳೆಯದು. ಇದನ್ನು ಹೆಚ್ಚು ಸೂಕ್ಷ್ಮವಾಗಿ ಪೋಷಣೆ ಮಾಡೋಕ್ಕೆ ಹೋಗಬೇಡ್ರಿ. ಕಾಯದ ಅತಿ ಪೋಷಣೆ ಬೇಡ. ಅತಿ ಪೋಷಣೆ ಮಾಡಿದರೆ ಅದಕ್ಕೆ ನಾವು ಮೃತ್ಯುವಿಗೆ ಆಹ್ವಾನ ಕೊಟ್ಟಂಗಾಗುತ್ತೆ. ಜಪ, ತಪ, ಧ್ಯಾನ, ಧಾರಣ, ಈ ಪೂಜೆ ಇವೆಲ್ಲ ಮಾಡಬೇಕು ಅಂತಂದರೆ ನಾವು ಈ ಶರೀರವನ್ನು ಸೂಕ್ಷ್ಮದಿಂ, ಬಹಳ ಸೂಕ್ಷ್ಮವಾಗಿ ನಾವು ಇಟ್ಕೊಳ್ಬೇಕು. ತನು ಮಾತ್ರ ಸೂಕ್ಷ್ಮದಿಂದ ನಾವು ಈ ಶರೀರವನ್ನು ಇಟ್ಕೊಳ್ಬೇಕು. ತನು ಪೋಷಣೆಯಿಂದ ತಾಮಸ ಹೆಚ್ಚಿ, ಅಜ್ಞಾನದಿಂದ ವಿರಕ್ತಿ, ಆ ವಿರಕ್ತಿಯಿಂದ ನಮ್ಮ ಅರಿವು ನಷ್ಟ ಆಗುತ್ತೆ. ಅರಿವು ನಷ್ಟದಿಂದ ನಮಗೆ ಪಾರಮಾರ್ಥಕ ಸಾಧನೆಗಳು ದೂರ ಆಗ್ತವೆ.
ಆದ್ದರಿಂದ ನಾವು ಯಾವ ಕಾರಣಕ್ಕೂ ಕೂಡ ಈ ಶರೀರವನ್ನು ಹೆಚ್ಚು ಪೋಷಣೆ ಮಾಡಲಿಕ್ಕೆ ಹೋಗಬಾರ್ದು, ಅತಿಯಾದಂಥ ಆಹಾರವನ್ನು ತೆಗೆದುಕೊಳ್ಳೋಕೆ ಹೋಗಬಾರ್ದು. ಕೊನೆಯದಾಗಿ ಹೇಳ್ತಾರೆ, ಆ ಪರಮಾತ್ಮ ಚನ್ನ ಮಲ್ಲಿಕಾರ್ಜುನ ಕೊಟ್ಟಿರ್ತಕ್ಕಂಥ ಈ ಕಾಯ ಪ್ರಸಾದವನ್ನು, ಈ ಕಾಯವೇ ಒಂದು ಪ್ರಸಾದ, ನಮ್ಮ ಸಾಧನೆಗೆ ಈ ಕಾಯವೇ ಒಂದು ಪ್ರಸಾದ. ಈ ಕಾಯ ಪ್ರಸಾದವನ್ನು ಕೆಡಿಸಿಕೊಳ್ಳದೆ ಉಳಿಸಿಕೊಳ್ಳಿರಯ್ಯ. ಇದನ್ನು ಕೆಡಿಸ್ಕೋಬೇಡ್ರಪ್ಪ, ಇದನ್ನು ಉಳಿಸ್ಕೊಳ್ಳಿ, ನಿಮಗೆ ಮುಂದೆ ನಿಮಗೆ ಇದು ಬೇಕಾಗುತ್ತೆ, ನಿಮ್ಮ ಸಾಧನೆಗೆ ಬೇಕಾಗುತ್ತೆ ಎಂಬುದಾಗಿ ಹಕ್ಕ ಬಹಳ ಎಚ್ಚರಿಕೆ ಮಾತನ್ನು ಹೇಳ್ತಾರೆ. ಇನ್ನು ಲೌಕಿಕವಾಗಿ ಹಕ್ಕ ಹೇಗೆ ಬಾಳಬೇಕು ಈ ಸಮಾಜದಲ್ಲಿ, ಲೌಕಿಕ ಪ್ರಪಂಚದಲ್ಲಿ ಹೇಗಿರಬೇಕು ಎಂಬುದಾಗಿ ಸೂಕ್ಷ್ಮವಾಗಿ ಸಂಸಾರಿಗಳಿಗೆ ಹೇಳ್ತಾರೆ. ಒಂದು ಉದಾಹರಣೆ ಕೊಟ್ಟು ಹೇಳ್ತಾರೆ. ಅವತ್ತಿನ ಜನಗಳಿಗೆ ಏನಾದರೂ ಉದಾಹರಣೆ ಕೊಟ್ಟು ಹೇಳಿದ್ರೇ ಅರ್ಥ ಆಗ್ತಾ ಇದ್ದುದು. ನೋಡ್ರಪ್ಪ, ಬರೀ ಕಷ್ಟ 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 ಅಂತ ಬಂದು ನಮಗೆ ಬರೀ ಕಷ್ಟನೇ ಹೇಳ್ಕೊಳ್ತೀರ. ಯಾರಿಗಿಲ್ಲ ಕಷ್ಟ? ಬರೀ ಎಲ್ಲರಿಗೂ ಸುಖನೇ ಕೊಟ್ಬಿಟ್ಟಿದ್ದಾನ ದೇವರು. ಅದ್ಯಾಕೆ ನಮ್ಮನ್ನು ನೋಡಿದಾಗೆಲ್ಲ ಬರೀ ಕಷ್ಟಗಳನ್ನ ಹೇಳ್ಕೊಳ್ತೀರಿ, ಸುಖ ಯಾಕೆ ಹೇಳ್ಕೊಳ್ಳೋದಿಲ್ಲ? ಹಾಗಾದರೆ ಹುಟ್ಟದಾಗಿಂದ ನೀವು ಕೊನೆಯವರೆಗೂ ಬರೀ ಕಷ್ಟದಲ್ಲೇ ಬಂದುಬಿಟ್ಟಿದ್ದೀರಾ, ಸುಖ ಅನ್ನೋದು ನೀವು ನೋಡೇ ಇಲ್ವಾ? ಸ್ತುತಿ ನಿಂದನೆಗಳು ಎಲ್ಲವೂ ಕೂಡ ಈ ಲೌಕಿಕ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಇರ್ತದೆ. ಆದ್ದರಿಂದ ನೀವು ಎರಡನ್ನು ಸಮಭಾಗವಾಗಿ ನೀವು ತಗೊಳ್ಳಿ. ಅದಕ್ಕೆ ಅಕ್ಕ ಹೇಳ್ತಾರೆ, ನೀವು ಬೆಟ್ಟದ ಮೇಲೊಂದು ಮನೆ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಬೆಟ್ಟದ ಮೇಲೆ ಮನೆ ಮಾಡಿದ ಮೇಲೆ ಅಲ್ಲಿ ಮೃಗಗಳಿದ್ದಾವೆ ಅಂತ ನಿಮಗೆ ಗೊತ್ತಲ್ಲ, ಆ ಮೃಗಗಳಿಗೆ ಅಂಜಕ್ಕಾಗುತ್ತಾ? ಅಂಜಬಾರ್ದು. ಅಲ್ಲಿ ಮನೆ ಮಾಡಿದಿರಿ, ಧೈರ್ಯವಾಗಿರಬೇಕು. ಇನ್ನು ಸಮುದ್ರದ ದಡದಲ್ಲಿ ನೀವು ಮನೆ ಕಟ್ಟಿದ್ರಿ ಅಂತ ಇಟ್ಕೊಳ್ಳಿ, ನಿಮಗೆ ಗೊತ್ತು ಸಮುದ್ರದ ಅಲೆಗಳು ಯಾವಾಗಲೂ ಸೌಂಡ್ ಮಾಡ್ತಾನೆ ಇರ್ತವೆ, ಸಮುದ್ರದ ಅಲೆಗಳು ಬಂದು ಹೊಡಿತಾನೆ ಇರ್ತದೆ, ಒಂದೊಂದು ಸಲ ಗಾಳಿ ಜೋರು ಬೀಸ್ತದೆ, ಮಳೆನೂ ಬರ್ತದೆ ಅಂತೆಲ್ಲ ಗೊತ್ತಿದ್ರೂ ಸಹ ಸಮುದ್ರದಲ್ಲಿ ಮನೆ ಮಾಡಿದ್ದೀರಿ ಅಂದಮೇಲೆ ನೀವು ಅದಕ್ಕೆ ತಡ್ಕೊಳ್ಳೇಬೇಕು, ಅದಕ್ಕೆ ನಿಂದಿಸಬಾರ್ದು. ಇನ್ನು ಸಂತೆನಲ್ಲೇ ಒಂದು ಮನೆ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ನಿಮಗೆ ಗೊತ್ತಲ್ಲ ಸಂತೆನಲ್ಲಿ ಎಷ್ಟು ಸಪ್ಪಳ ಆಗುತ್ತೆ ಅಂತ ಹೇಳ್ಬಿಟ್ಟು, ಎಷ್ಟು ಧ್ವನಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಎಂತೆಂಥ ಜನ ಬಂದು ಹೋಗ್ತಾರೆ ಗೊತ್ತಿರುತ್ತಲ್ಲ, ಜನಸಂದಣಿ ಹೆಂಗಿರ್ತದೆ ಅಂತ ಗೊತ್ತಿರ್ತದಲ್ಲ. ಗೊತ್ತಿದ್ದೂ ಕೂಡ ನೀವು ಮನೆ ಮಾಡಿದಿರಿ ಅಂತಂದರೆ ಅದನ್ನು ನೀವು ಸ್ವಾಭಾವಿಕವಾಗಿ ತಗೊಳ್ಬೇಕು, ಖುಷಿ ಖುಷಿಯಾಗಿ ತಗೊಳ್ಬೇಕು, ಬೇಜಾರು ಮಾಡ್ಕೊಳಕ್ಕೆ ಹೋಗಬಾರ್ದು. ಆದ್ದರಿಂದ ಈ ಜಗತ್ತಿನಲ್ಲಿ ಹುಟ್ಟಿದ ಮೇಲೆ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ, ಒಳ್ಳೆ ಜನನೇ ಸಿಗ್ತಾರೆ ಅಂತ ನಾವು ಯಾವತ್ತೂ ಬಯಸಬಾರ್ದು. ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಅವಮಾನನೂ ಇದೆ, ಸನ್ಮಾನನೂ ಇದೆ, ದೂಷಣನೂ ಇದೆ, ಪೋಷಣನೂ ಇದೆ. ಆದ್ದರಿಂದ ಎಲ್ಲವನ್ನು ಕೂಡ ಸಮಚಿತ್ತ ಸಮಭಾವದಿಂದ ನಾವು ತೆಗೆದುಕೊಳ್ಳಬೇಕು. ಇದನ್ನೆಲ್ಲವೂ ತೆಗೆದುಕೊಳ್ಳಬೇಕು ಅಂತಂದರೆ ನಾವು ಪರಮಾತ್ಮನ ಕಡೆ ಮುಖ ಮಾಡಬೇಕು, ಆಧ್ಯಾತ್ಮಿಕದ ಕಡೆ ಮುಖ ಮಾಡಬೇಕು. ನಮ್ಮ ಪಾರಮಾರ್ಥಿಕ ಮಾಡ್ತಾ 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 ಹೋದರೆ ನಮಗೆ ಎದುರಾಗುವಂತಹ ಕಷ್ಟಗಳು ನಮಗೆ ಯಾವುದೂ ಕಷ್ಟ ಅನಿಸೋದೇ ಇಲ್ಲ. ಓಹೋ, ಈ ಕಷ್ಟನಾ, ಇದು ಎಲ್ರಿಗೂ ಬಂದಂಗೆ ನನಗೂ ಬಂದಿದೆ ಬಿಡ್ರಿ, ಈ ಸುಖನ ನನಗೂ ಅಂತ ಮುಂಚೆ ಎಷ್ಟೋ ಜನ ಅನುಭವಿಸಿದ್ದಾರೆ, ಅಥವಾ ನನಗೆ ಹಾಕ್ತಕ್ಕಂಥ ಸನ್ಮಾನಗಳ ಅಥವಾ ನನಗೆ ಸಿಕ್ಕಿದಂತಹ ಪದವಿಗಳ ಇವೆಲ್ಲವನ್ನು ಕೂಡ ನಾವು ಹೆಚ್ಚುಗಾರಿಕೆ ಅಂತ ತಿಳ್ಕೊಳ್ಬಾರ್ದು. ಯಾವುದೋ ಒಂದು ದೊಡ್ಡ ನನಗೊಂದು ಪದವಿ ಸಿಕ್ಕಿದೆ, ಒಂದು ಸ್ಥಾನ ಸಿಕ್ಕಿದೆ ಅಂತಂದರೆ ಈ ಸ್ಥಾನವನ್ನು ಮೊದಲು ಇನ್ನೊಬ್ಬರು ಅನುಭವಿಸಿದ್ರು, ಅವರ ನಂತರ ನನಗೆ ಸಿಕ್ಕಿದೆ ಅಷ್ಟೇ. ಎಷ್ಟೋ ತಲೆಮಾರು ಇಂಥ ಸುಖವನ್ನು, ಇಂಥ ಪದವಿಗಳನ್ನು ಅನುಭವಿಸಿದ್ದಾರೆ. ನನ್ನ ಅದರೊಳಗಡೆ ನಾನು ಒಬ್ಬ, ನಂದೇನು ಹೆಚ್ಚುಗಾರಿಕೆ ಇಲ್ಲ. ಕಷ್ಟಗಳು, ಇಂಥ ಕಷ್ಟಗಳು ಇನ್ನೆಷ್ಟೋ ಜನ ಮುಂದಿನ ಪೀಳಿಗೆ ಅನುಭವಿಸ್ತಾರೆ, ಹಿಂದಿನವರು ಕೂಡ ಅನುಭವಿಸಿದ್ದಾರೆ. ನಾವು ಸುಖವಾಗಿದ್ದಾಗ ನಮಗೆ ಕಷ್ಟ ಬಂದಾಗ ಅದು ನಮಗೆ ಕಷ್ಟ ಅಂತ ಅನಿಸುತ್ತೆ. ಆವಾಗ ನಮಗೂ ಅಂತ ಕಷ್ಟದಲ್ಲಿರ್ತಕ್ಕಂಥವರನ್ನು ನೋಡಬೇಕು ನಾವು. ನೋಡಿ, ಅಯ್ಯೋ ಅವ್ರಿಗಂತ ನಾನು ಉತ್ತಮ ಇದ್ದೀನಲ್ಲ, ನಾನು ಪರಮಾತ್ಮಗೆ thanks ಹೇಳಬೇಕು. ನನ್ನನ್ನು ಅವ್ರಿಗಂತ ಚೆನ್ನಾಗಿ ಅಟ್ಲೀಸ್ಟ್ ಅವ್ರಿಗಂತ ಒಂದು ಸ್ವಲ್ಪ ಚೆನ್ನಾಗಿ ಇಟ್ಟಿದ್ದಾನಲ್ಲ, ಅದರಿಂದ ನಾನು ಆ ಪರಮಾತ್ಮನಿಗೆ ಶರಣಾಗಿರಬೇಕು, ಯಾವಾಗಲೂ ಶರಣಾಗತನಾಗಿರಬೇಕು ಅಂತ ಹೇಳಿಬಿಟ್ಟು ಅಕ್ಕ ಹೇಳ್ತಾರೆ. ಅಕ್ಕನ ಮಾರ್ಗದರ್ಶನ ಹೇಗಿದೆ ಅಂತಂದರೆ, ಇವತ್ತಿನ ಹೆಣ್ಣು ಮಕ್ಕಳಿಗಷ್ಟೇ ಅಲ್ಲ, ಎಲ್ಲ ಸಾಧಕರಿಗೆ ಒಂದು ಶಕ್ತಿ ಆಗುತ್ತೆ, ಮಾರ್ಗದರ್ಶನ ಆಗುತ್ತೆ, ಒಂದು ಗೈಡ್ ಆಗುತ್ತೆ. ಅವರು ಬರೆದಿರ್ತಕ್ಕಂಥ ಯೋಗಾಂಗ ತ್ರಿವಿಧಿ, ಆ ಯೋಗಾಂಗ ತ್ರಿವಿಧಿಯನ್ನು ತಾವೆಲ್ಲರೂ ಕೂಡ ಓದಬೇಕು. ಅಕ್ಕನವರು ಆ ಯೋಗಾಂಗ ತ್ರಿವಿಧಿಯಲ್ಲಿ ಯಾವ ರೀತಿ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಆಧ್ಯಾತ್ಮಿಕ ಉತ್ತುಂಗಕ್ಕೆ ಏರಿ ಪಶ್ಚಿಮ ಚಕ್ರಕ್ಕೆ ಹೋಗಿ ಅಲ್ಲಿ ಅಮೃತವನ್ನು ಸ್ರವಿಸಿಕೊಂಡು ಹೇಗೆ ನಾವು ಅಮರರಾಗಬಹುದು, ಪರಮಾತ್ಮನನ್ನು ನಾವು ಬೆರಿಬಹುದು, ನಾವು ಪರಮಾತ್ಮನನ್ನು ಕೂಡಬಹುದು, ಪರಮಾತ್ಮನಲ್ಲಿ ಸಂಗಮ ಆಗಬಹುದು ಎನ್ನುವಂತಹ ಅವರ ಆಧ್ಯಾತ್ಮಿಕ ಆ ಮೂರು ಸಾಲಿನ ಯೋಗಾಂಗ ತ್ರಿವಿಧಿಯನ್ನು ಕಡ್ಡಾಯವಾಗಿ ನಾವು ನೀವೆಲ್ಲರೂ ಕೂಡ ಓದಿ ಅದನ್ನು ಮನನ ಮಾಡಿಕೊಂಡ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತೆ. ನಾವೆಲ್ಲರೂ ಅಕ್ಕನನ್ನು ಸದಾ ಸ್ಮರಿಸೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ.